ಮಾತಾಡಬಾರ್ದತ್ತ ನಾವು ಅಂದಿವ.
ಹೌದು ಹೌದು.
ಈ ಒಳ್ಳ ಒಣಕಿ ಮತ್ತ ಒಳಗೊಂದು ಏನೋ ಒಂದು ಭಾಗವಜ.
ಏ ಬಂದನ್ರಿ ಬಂದನ್ರಿ.
ಹಂಗ್ಯಾಕ ಇಳುತ್ ಬರೋಣ ತಿಳುತ್ ಬರ್ತೈತೇನ?
ಇಲ್ಲ,
ವಯಸ್ಸು ಹೋದಂಗೆ ಹೋದಂಗೆ ಹರಿ ಬರ್ಲೈತಿ ಹೊಳ್ಳಿ.
ಒಂದ್ ತುಸು ಹಂಗೇನು ಮಾತಾಡ್ತಕ್ಕದಲ್ಲ.
ಹಂಗ ಹೊಲಸು ಮಾತಾಡಬೇಡ ಬಾಗಪ್ಪಜ್ಜ.
ಹೌದಲ್ಲ
ಮಾತಾಡೋ ಮಾತು ಮಾತಾಡ್ತಿ, ನೆಟ್ಟಗೆ ಕೇಳು, ನೆಟ್ಟಗೆ ಹೇಳ.
ಹೌದಲ್ಲ.
ಈ ಒಳ್ಳ ಒಣಕಿ ಒಳಗೊಂದು ಹೊಲಸು ಮಾತು ಮಾತಾಡಿದ್ ಬೇಕಂದ್ರೆ ಚಾನೆಲ್ ನಾನು ಚಾಲದಾಗ ಸದ್ದ ಬೇಕಂದ್ರೆ ಸದ್ದ ತೆಗೆದ್ರ ನಾವು ಅನ್ನಬಾರ್ದ ಅನ್ನೋ ಮಾತು ಹಿರಿಯ ಮನುಷ್ಯನಿ.
ಏ ಅದ ಹೌದು ಹೌದಲ್ಲ.
ನೀವು ಅನ್ನಬಾರ್ದ ಮಾತು ಹೋತು ನಿಮ್ಮ ಬಾಯಿಲೆ.
ಅನ್ ಹೌದು ಹೌದು ಹೌದು.
ಹೆಂಗಾಗ್ಲಾಯ್ತು ಗೊತ್ತೇನ?
ಹೆಂಗವ?
ಕಾರಣ ಯಾವ ನಮ್ಮ ಮದರಿ ಕತ್ತಿಗೆ ಮುತ್ತೋತನ ಬಂದಂಗ ಆಗ್ಲಕತ್ತದ.
ಹೌದು ಹೌದಲ್ಲ ತಂಗಿ.
ಬಿಡತಿಯ ವಯಸ್ಸಾಗೈತಿ ಹಿರಿಯ ಮನುಷ್ಯ ಅಂದತ್ತ, ಬಿಡತಿಯ ಕಚ್ಚಲಕ್ಕ ಬರ್ಲಕ್ ಹತ್ತದ, ಎತ್ತಿ ಒಗಿತಿಯ ಸಂಗೋಗಿ ಊರಾಗ ಸತ್ತ ಹೋಗ್ತದ.
ಹಾ ಹೌದು ಹೌದು ಹೌದಲ್ಲ.
ಬಿಡಂಗಿಲ್ಲಿಂದ ಏಕ್ ಮಾರ್ದೋ ತುಕ್ಕಡ ಮಾಡ್ಲಿಕ್ಕ ಮಸಬಿನಾಳ ಮರಿ ನನ್ ಬ್ಯಾಡಿದಕ್ಕ
ಇನ್ ಹೆಂಗ್ ಬಿಡ್ತಿ? ಹೌದು ಹೌದ.
ಒಂದು ಮಾತು ಹೇಳ್ಯಾನ.
ಏನಂತ್ರವ?
ಏ ಹಂಗ ಡಾಂಗ ಚಿಕ್ಕ ಡಾಂಗ ಚಿಕ್ಕ ಕುಣಿ ಬ್ಯಾಡ್ರಿ ಅತ್ತ.
ಹಾ ಹೇಳನ್ರಲ್ಲ.
ಕಲಾ ನಿನ್ನ ಮನಿದು ಅಲ್ಲ, ಕಲಾ ನನ್ನ ಮನಿದು ಅಲ್ಲ.
ಹೌದಲ್ಲ.
ಕಲಾ ಲಯ ತುಂಬಿದವಂಗ ತಾನ ಕುಣಿಲಕ್ ಹಸ್ತತಿ ಅದ.
ಹೌದು ಹೌದುವ
ಆ ಲಯ ನಿನ್ನ ಒಳಗಿರ್ಲಿಕ್ಕಂದ್ರ ಬೆತ್ತ ಬಡ್ದಂಗ ನಿತ್ರ ನಾವೇನು ಮಾಡೋರು ನೀವು?
ತಂಗಿ.
ಮತ್ತ ಅಗಾವ ಮುಂದಿಂದು ಮಾತಾಡ್ತಾನ ಮತ್ತ.
ಏನಂತ?
ಹಾ ಹೊಳ್ಳಿ ಬರ್ತಾಳ್ರಿ ನಿಮಗ್ ಕುಣಿಲಾಕ ಬರ್ಲಿಕ್ಕ ನಾ ಏನ ಮಾಡ್ಲತ್ತ ಅಟ್ಟ ಅಂಜಿಕೆ ಐತಿ ಅದು ನಿನಗ ಅಟ್ಟ ಅಲ್ಲ, ಎಷ್ಟೋ ಗಂಡ ಹಡವ್ರಿಗೆ ಐತಿ.
ಎಷ್ಟೋ ಮಂದಿಗೆ ಐತಿ ತಂಗಿ.
ಬಂದ ನಮಗ ಅತ್ತಾಳತ್ತನು ಒಳಗ ಅಂಜಿಕಿಲಿ ಆಗಾವ ಮಾತಾಡ್ಲಕ್ ಹತ್ತಿಯಲ್ಲಿ.
ಹೌದು ಹೌದಲ್ಲ.
ಬಾಗಪ್ಪಜ್ಜ ನಿನಗ ನಿನ್ನ ವಯಸ್ಸಕ ನೀ ಮಾತಾಡೋ ಮಾತಕ ಎಳ್ಳಟ್ಟು ಒಪ್ಪಂಗಿಲ್ಲ.
ಹ
ಮೊದಲ ಅದೇನು ಉಪ್ಪಿನಕಾಯಿ ಹೆಚ್ಚು ತಿಕ್ಕತಾರ ಅಂದಿಲೆ,
ಅಂದ್ರಲ್ಲ.
ಅದೇನತ್ತಾರಲ್ಲ ಕುಕ್ಕಡಿಯಾಗಡ್ಲೆ ಎತ್ತುಗಳಿಗೆ ತಿಕ್ಕತಾರ ಹಂಗ ತಿಕ್ಸ್ಕೊಂಡು ಹೋಗಬೇಡ್ರಿ ಅಂದ ಸಂಗೋಗಿ ಊರಾಗ.
ಹೌದು ಹೌದವ್ವ. ಹ್ಮ್
ಬರೇ ಡಪ್ಪಿನ ಬಾರ್ಸು ಸೌಂಡ್ ಕೇಳಿದ್ರೆ ಅಪೋಸಿಟ್ ಮ್ಯಾಳಾಗ ಸಂದ್ರಿಯಾಗ ಸಂದ್ರಿಯಾಗ ಉರಿ ಬಂದಿರ್ಬೇಕು.
ಏನಾಯ್ತ ತಂಗಿ? ಹೌದು ಹೌದಲ್ಲ, ಹಂಗ ಬಾರ್ಸಾಡ್ಬೇಕು.
ಇವ್ರು ಬಾರ್ಸಾಡ್ತಾರ, ಇವ್ರದ್ದು ಬ್ಯಾರೆ.
ಇವ್ರು ಹೆಂಗ್ರಿ?
ಟಂಕ ಟಂಕನಕ ಟಂಕ ಟಂಕನಕ ಸತ್ತಾರ ಮುಂದೆ ಹಲಿಗೆ ಬಾರಿಸಿದಂಗ ಭಾಳ ಭಾಳ ಹೇಳ್ಯಾನ್ರಿ.
ಹೌದು ಹೌದವ್ವ. ಏ ಬಾಳ ಮಾತಾಡ್ಯಾರ ಮಾಸ್ತರ.
ಏನಂತ ಹೇಳಿ,
ಏನಂತ್ರಿ?
ಬಾಗಪ್ಪ ಅಜ್ಜಾಗ ಹೆಂಗಾಗೈತಿ ಗೊತ್ತೇನ್ರಿ ದಗದ?
ಹೆಂಗಾಗೈತ್ರಿ?
ಎಲ್ಲ ನನ್ನಿಂದ, ನಾನ ಮಾಡಿ ನಾ ಭಾಳ ದೊಡ್ಡ ಮತ್ ಹೇಳತ್ಯಾರ.
ಹಾ, ಎಲ್ಲ ನನ್ನಿಂದ. ಹೌದು ಹೌದುವಾ.
ನಿನಗೊಂದು ಮಾತು ಅಂದಾರ ಹುಲಿಯವ್ರು.
ಏ ಅಂದಾರಲ್ಲ ತಂಗಿ.
ಏನಂತ ಹೇಳಿ?
ನಮ್ಮ ಹುಡುಗಗೂ ಅಂದಾರ, ನಮಗೂ ಅಂದಾರ.
ಏನತ್ತ?
ನೋಡು ಶೇಖಪ್ಪ ಶೌಕತ್ ತಲಿ ಮತ್ತ ಒಳಗ ಮ್ಯಾಲ ಒಂದ್ ಬೂತ್ ಹಿಡುದ.
ಹಾ, ಚೌಕಂತಲಿ
ಹೌದು.
ಏನಪ್ಪಾ ಅಂದ್ರೆ ಯಮನ
ಬೂಚುದ್ ಮಾಡ್ತಾನು, ನೀ ಪೂಚುದ್ ಮಾಡು.
ಏನ ಮಾಡ್ದಲ್ಲ.
ಅದಕ್ಕೆ ಒಂದು ಮಾತು ಹೇಳ್ರವ್ರು.
ಏನಂತ ಹೇಳ್ತಾರೀ?
ಇದು ರಾಂಪುರ್ ಯಮನಪ್ಪ ಬಂದಾನ ನೋಡ್ರಿ.
ಹಾ ಹಾ
ಯಮನ ಅಪ್ಪ.
ಹಾ, ಯಮನ ಅಪ್ಪ ಅಂದ್ರ ನಿಮಗ ಅಪ್ಪ ಅದವ.
ಯಮನ ಅಪ್ಪ. ಹೌದು ಹೌದು. ಹಾ, ಅಪ್ಪಲ.
ಮಾತು ಎಟ್ಟು ಘಾತೈತ್ ನೋಡು.
ಭಾಳ ದೂರ ಐತಿ ತಂಗಿ.
ಯಮನ ಅಪ್ಪ ಅಪ್ಪನ ಬೆಳೆಸಲಕ್ಕ ಬಂದರಿ.
ಹೌದಲ್ಲ? ಹೌದಲ್ಲ?
ಮತ್ತ ನಿಮಗ ಅಪ್ಪ ಅದ, ಮತ್ತ ನೀವು ಹೆಂಗ ದೊಡ್ಡವ್ರಾದ್ರ ನನ್ನ ಮೇಳದಾಗ ಬಂದ ನಾವ್ ಇಲ್ಲಿ.
ಹೌದು.
ಮತ್ ಇದೊಂದ ಗಂಡ ಜೋಗಪ್ಪನಗತ್ಲೆ ಕುಣಿಲಾಕ ಹೋಗಬೇಡ್ರಿ, ಸೀರೆ ಉಟ್ಟಂದಿ ಕುಂಡಿ ಹೊಳ್ಯಾಡ್ಸತ್ ಮಾತು.
ಮತ್ತೇನ್ರಿ? ಏ ಅಂದರ್ಲೆ.
ಇರ್ಲಿ ಬಾಗಪ್ಪಜ್ಜ, ನಿನಗ ಕೆಲಸ ಎಟ್ಟೈತಿ?
ಏಟು?
ನಾವೇನು ಕೇಳ್ತೀವಿ ಸವಾಲಕ್ಕೆ ಜವಾಬ್ ಕೊಡೋದು, ಪದಕ್ಕೆ ಪದ ಜವಾಬ್ ಹಚ್ಚೋದು, ಇಟ್ಟ ನಿನ್ನ ಕೆಲಸ.
ಏ, ಅಷ್ಟ ಐತಲ್ಲ. ಹೌದು ಹೌದಲ್ಲ. ಅಷ್ಟ ಐತಲ್ಲ.
ನಮ್ಮ ಮುಕ್ಕಳಿ ಮ್ಯಾಲ ನಿಂದ ಯಾಕೆ ನೆದರ ಚಟ ಐತೆ? ನಾವು ಹೆಂಗಸ್ರ ಮುಕ್ಕಳಿ ನೋಡೋದು,
ಏ ಹಂಗ ಚಟ ಐತ್ ತಂಗಿ, ಎಲ್ಲಿ ಬಡಿಸ್ಕೊಂಡಿಲ್ಲ.
ನಾವು ಮುಕ್ಕಳಿ ಹೊಳ್ಳಾಡ್ತೀವಿ, ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕೆ ಚಟ?
ಇಲ್ಲ, ಆಗ ನೋಡ್ಬಾರ್ದು ನೀ.
ದೋತ್ರ ಹುಟ್ಟೈತಿ ಕಡೆ ಒಳಗೊಂದು ಬ್ಯಾರಿನ ಐತಿ ಅಂದಂಗ ಆಗ್ಯದ ಭಾಗವತ.
ಏನ್ ಮಾಡ್ತಾರ ತಂಗಿ?
ನಡೀಲಿ ಜಗ್ಗಿ ಹಿಡ್ತೋಗ.
ನಡಿಲ್ಲ. ಗಾಸ ಗಾಡಿ
ಹ್ಞೂ, ಭಾಳ ಸೀರಿದ ದೋತ್ರದ ಭಾಳ ತರ್ಲಾತೇನ್ರಿ ನಡ್ಬಾರ್ಕ.
ಚಡ್ಚಾಣಕ್ಕೆ ಹೋಗಿ ಸೀರೆ ನೋಡಿ ಬಂದಾನ.
ನೋಡು ನೋಡುನು
ಚಡ್ಚಾನಕ್ ಹೋಗಿ ಸೀರೆ ನೋಡಿ ಬಂದಾನತ್ತ ಅಲ್ಲಿ ಗಣಜೋಗಪ್ಪಗಳ ಸುದ್ದಿ ಹೇಳತ್ಯ ನಮಗ.
ಹೇಳ್ತಾನೆವ.
ನಡಿಲಿ.
ಒಂದ್ ಸಖಿಯನ್ನು ಹಿಂದಗಡೆ ನೋಡು ಚರ್ಚಾನ ಸೀರಿ.
ಸೀರೆ ಹುಟ್ಟಿ ಶೀಲ ಮಾಡವ ಹೀನ, ಸೀರೆ ಹುಟ್ಟಿಯಾಗಿದ್ಯೋ ಪಾವನ, ಸೀರೆ ಹುಟ್ಟಿಯಾಗಿದ್ಯೋ ಪಾವನ.
ಮಾನವಹೀನ ಪಾವನ ಹೊಟ್ಟಿಯಾಗಿದೋ ಪಾವನ. ಆ
ಏ ಸೀರೆ ಬಿಡೋದ ನಿಮ್ಮ ಶಿವಗ ನೇಗಲ್, ನೀ ಅವ ದೊಡ್ಡ ಸ್ವ ಮದರಿ ಮುತ್ಯ, ನೀ ಅವ
ನೀಗಿಲ ನೀ ಅವ ದೊಡ್ಡ ಜ್ವಾನ ಮದರಿಯವರು ನೀ ಅವ ದೊಡ್ಡ ಜ್ವಾನ ನೀ ಅವ ದೊಡ್ಡ ಜ್ವಾನ.
ಗಂಡ ಹಣ, ನೀ ಅವ.
ಗಿಯಾಗ ಗಾಗಿಯಾಗ ಗಿಯಾ.
ಏ ಸೀರೆ ಬಿಡೋದ ನಿಮ್ಮ ಅಪ್ಪಾಗ ನೇಗಿಲ್ಲ,
ಅಪ್ಪಾಗ ನೀಗಲಿಲ್ಲ ನೀ ಅವ ದೊಡ್ಡ ಜ್ವಾನ, ನಾಲ್ಕು ಮಂದಿ ನೀ ಅವ ದೊಡ್ಡ ಜ್ವಾನ.
ಬಾಗಪ್ಪ ನೀ ಅವ.
ಗಿಯಾಗ ಗಾಗಿಯಾಗ ಗಿಯಾ.
ಸೀರಿ ಅಂದ ಶ್ರೀಖಂಡಿಯ ಸೀರಿಯೋಳು ಹುಟ್ಟ್ಯಾವ ತ್ರೀ, ಸೀರಿಯೋಳು ಹುಟ್ಟ್ಯಾವ ಶ್ರೀ ಭವನ.
ನೀನ ಹೊಟ್ಟವನ ಭವನ ಹೊಟ್ಟವ ಶ್ರೀ ಭವನ. ಆ
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರ್ಗ್ಯಾನ, ರಾಮಂದ್ ಹೋಯ್ತ, ಇವರ ಮುತ್ಯಂದ್ ಹೋಯ್ತ.
ರಾಮನ ಹೋಯ್ತು ಮಾನ, ಇವರು ಅಪ್ಪನ ಹೋಯ್ತು ಮಾನ.
ಬಾಗಪ್ಪ ಅಜ್ಜಂದ್ ಹೋಯ್ತು.
ಅಜ್ಜಂದು ಹೋಯ್ತು ಮಾನ ಗಿಯಗ ಗಾಗಿಯ ಗಾಗಿಯ.
ಸೀರಿಗಾಸೆ ಮಾಡಿದ ಕೀಚ ಸೀರೆ ಉಟ್ಟ ಹೊಡೆದು ಭೀಮ, ಸೀರೆ ಉಟ್ಟ ಹೊಡೆದು ಭೀಮಸೈನ.
ಕೀಚಕನ ಹೊಡೆದು ಭೀಮಸೇನ, ಸೀರೆ ಉಟ್ಟ ಹೊಡೆದು ಭೀಮಸೇನ. ಆ
ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡೆದು ಅಲ್ಲೋ ಗಂಡ ಗಂಡ ಹಾಡವ್ರದ ಅಲ್ರಿವ, ನಾಲ್ಕು ಮಂದಿ ಅಲ್ರಿವ.
ಅಲ್ಲೋ ಗಂಡಸ್ಥಾನ, ನಾಲ್ಕು ಅಲ್ಲೋ ಗಂಡಸ್ಥಾನ, ಅಲ್ಲೋ ಗಂಡಸ್ಥಾನ. ಗಿಯಗ ಗಾಗಿಯ ಗಾಗಿಯ.
ಜಾಹೀರತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಆದಿಶಕ್ತಿಯ ಚರಣ.
ಪಟ್ಟಣ ಶ್ರೀದೇವಿಯ ಚರಣ, ಶ್ರೀದೇವಿ ಚರಣ. ಆ
ಏ ಕಂದ ವಾಸುನ ಚಂದದ ಕವಿಗಳು ವೈರಿಗ್ ಹೊಡೆದಂಗ, ಬರಾರರ ಎದ್ಯಾಗ ಹೊಡೆದಂಗ, ಪಡಡಡ ಮಾರಿಗ್ ಹೊಡೆದಂಗ.
ಹೊಡೆದಂಗ ಬಾಣ, ಬರಾಬರ ವೈರಿಗೆ ಹೊಡೆದಂಗ ಬಾಣ, ಹೊಡೆದಂಗ ಬಾಣ. ಗಿಯಗ ಗಾಗಿಯಗ
ಏ ಕಂದ ವಾಸುನ ಚಂದದ ಕವಿಗಳು
ವೈರಿಗೆ ಹೊಡೆದಂಗ ಬಾಣ, ಬರಾಬರ ಎದೆ ಹೊಡೆದಂಗ ಬಾಣ,
ಬರಾರರ ಎದ್ಯಾಗ ಪಡಡಡ ಮಾರಿಗ್ ಹೊಡೆದಂಗ.
ಹೊಡೆದಂಗ ಬಾಣ. ಗಿಯಗ ಗಾಗಿಯಗ ಗಿಯ.
ಏನ್ ಹೇಳ್ತದ ಸಖಿ?
ಏನಂತ ಹೇಳ್ತಾರೆ ತಂಗಿ?
ಸೀರ್ಯಾಗ ಹುಟ್ಟಿ ಶೀಲ ಮಾಡವ ಹೀನ, ಸೀರ್ಯಾಗ ಹುಟ್ಟಿ ಆಗ್ಯಾರ ಪಾವನ.
ಏನ? ಹೌದಲ್ಲ?
ಸೀರೆ ಬಿಡದ ನಿಮ್ಮ ಶಿವಗ ನೀಗಲಿಲ್ಲ, ನೀ ಯಾವ ದೊಡ್ಡ ಸ್ವಾನ.
ಹೌದು ಹೌದು ಯವ್ವ.
ನಾನಂಗಿಲ್ಲ ಇದನ್ನ ಮಾಡಿಟ್ಟಿರು ಕವಿ ಅತ್ತಾನ ಇದನ್ನ ಹಿಂಗ.
ಹೌದಲ್ಲ?
ಸೀರಿಗಾಸೆ ಮಾಡಿದ್ದ ಕೀಚಕನ, ಸೀರೆ ಉಟ್ಟ ಹೊಡೆದ ಭೀಮಸೈನ, ಸೀರೆ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡೆದ ಅಲ್ಲೋ ಗಂಡಸ್ಥಾನ.
ಕೀಚಕನ, ಹೌದಲ್ಲ? ಹೌದು ಹೌದು ಯವ್ವ. ಅವು ಏನ್ ಹೇಳ್ಯಾರಿ?
ಈಗ ಏನ್ ಹೇಳಿರಿ? ಸೀರೆ ಉಟ್ಟರಿ ಜೋಗಪ್ಪನಗತ್ಲೆ ಮಾಡಬೇಡ ಅಂದ್ರಿ.
ಅಲ್ಲ,
ಮತ್ತ ಕೀಚಕನ ಹೊಡಿಬೇಕಾದ್ರೆ ಭೀಮ ಸೀರೆ ಉಟ್ಟ ನಾವೇನ ಜೋಗಪ್ಪ ಇದ್ದೋ ಏನ ಸುಮ್ಮ ಉಡಬೇಕತ್ತು ಉಟ್ಟು?
ಹೌದು ಹೌದು. ಏ ಖರೇನಲ್ಲ ತಂಗಿ, ಕೇಳೋ ವಿಷಯ ಹೌದ.
ಆಗಪ್ಪಜ ಕೇಳಬಾರ್ದ ಕೇಳಿನಂದ್ರ ಟಿನಿಕೇಡಿರ ನಾಲ್ಕು ಮಂದಿ ಇಲ್ಲಿ ಹಂಗೋಗಿ ಊರಾಗ.
ಹಾ ಹಾ ಹೌದು ಹೌದಲ್ಲ?
ಸೋಮ ಹಿರಿಯ ಮನುಷ್ಯ ಅದೇ, ನಿನಗ ಮಾತಾಡಬಾರ್ದು, ಕಿಮ್ಮತ್ತು ಕೊಡ್ಬೇಕತ್ ಕೊಡ್ಲಾಕ ಹತ್ತೀವ.
ಹಾ ಹೌದು ಹೌದಲ್ಲ?
ನೀ ಮಾತಾಡಿದಂಗ ಜರ್ಕರ ನಾ ಮಾತಾಡ್ಲಕ್ಕ ನಿಂತರ ನೀ ತಡಿಗಡಿನೂ ಅಲ್ಲ ಮತ್ತ.
ಏ ನಾವು ಒಮ್ಮೆ ಕಡ್ತಿ ಓಡ್ಬೇಕಾಗ್ತೈತಿ.
ಸೋಮ ಎದಕ್ಕ ನಿನ್ನ ಆಯುಷ್ಯಕ್ಕ ನೋಡಿ ಕಿಮ್ಮತ್ತು ಕೊಡಕತ್ತೇನಿ ಅಟ್ಟೆ.
ಹಾ ಹೌದು ಹೌದಲ್ಲ?
ನೀ ಮಾತಾಡೋ ಲೆಕ್ಕ ನೋಡಿದ್ರೆ ನಿನಗೆ ಕಿಮ್ಮತ್ತು ಕೊಡಬಾರ್ದನ ಈ ಜಾಗದ ಮ್ಯಾಗ.
ದಗದ ಅಲ್ಲ, ದಗದ ಅಲ್ಲ.
ಆ ಮಾತು ಎಂಥವ್ ಮಾತಾಡಿದಿ?
ಎಂತವ್ರಿ?
ಈಕಿ ಮಸೀಬ್ನಾಳದಕ್ಕೆ ಬಂದಾಳ್ರಿ ವಿದ್ಯಾಬಾಯಿ.
ಹಾ ಹಾ
ಈಕಿ ಹ್ಯಾಂಗರಿ, ಈಕಿ ಹಿಂಗ್ ಏನಿದ ಯಾವ ಪುರಾಣಕ್ಕೆ ಜೋಡಿಸ್ಲಾತಿದೇವೋ ಏನೋ ಮತ್ತೊಂದಕ್ಕೆ ಹೇಳಕತ್ತಿದೇವೋ.
ಹೌದಲ್ಲ?
ಹಾ, ಮಂದಿಗೆ ಹೇಳೋದು ಬದನಿಕಾಯಿ ತಿನ್ನಬ್ಯಾಡ್ರಿ, ಆ ಅಡಗಾಯಿ ಮಾಡಿ ಮಾಡಿ ತಿನ್ನೋದ.
ಹೌದು. ಹಾ, ಮಂದಿಗೆ ಹೇಳುದಿಲ್ಲ, ಆ ಮನ್ಯಾಗ ಹೊಡುದಿಲ್ಲ.
ಮಸಬಿನಾಳ ವಿದ್ಯಾನಗತ್ಲೇನ ಬಾಳ ತಕ ಮಾತಾಡ್ಕೋತ ನಿಂದ್ರಾವಲ್ರಿ ಅಂತ ಹೇಳಿದೆ.
ಆ ಹೇಳಿದ್ರಲ್ಲ.
ಬರೋಬ್ಬರಿ ಸಾಡೆ ಬಾರ ಕೊಟ್ಟ ನಿನಗ ಟೈಮನ.
ಹಾ, ಏ ಕೊಟ್ಟವ್ರಲ್ಲ, ಪಾಳೆ ಕೊಟ್ಟೆವು.
ಹಾ, ಟೈಮ್ ಎಟ್ಟಾಗೈತಿ ಹೊಳ್ಳಿಗ?
ಏ ಏಟಾತ್ರಿ?
ಕರೆಕ್ಟ್ ಎರಡು ಗಂಟೆ ಆತಿನ ಹತ್ತು ಮಿನಿಟ್ ಕಮ್ಮಿ.
ಹೌದು ಹೌದಲ್ಲ.
ಇವ್ರನ್ನ ಹೆಂಗ ಚಾರನೇ ಕೊಟ್ಟು ಹಚ್ಚುದು, ಬಾರನೇ ಕೊಟ್ಟು ಇಳಿಸೋದು,
ಹೆಂಗ್ರಿ? ಹೌದು, ಬಿಡಿಸೋದು.
ಲೌಕರಿ ಇಳ್ರಿ ಅಂತ ಹೇಳಿ ಭಾಳ ಶಾನೆ ಅದಿರಿ ಬಾಗಪ್ಪಜ್ಜ.
ಹೌದು ಹೌದಲ್ಲ. ಹಾ
ಸೀರೆ ಕಮ್ಮಿ ಐತಿ ಇವತ್ತು ನಾ ಜಗದಾಗ ದೊಡ್ಡವ, ಪರಮಾತ್ಮ ದೊಡ್ಡವ.
ಅಂತ ಹೇಳ್ತಾರಲ್ಲ. ಹೌದು ಹೌದಲ್ಲ.
ನಾವು ನಿಮಗೆ ಏನು ಕೇಳಿದೀವು?
ಏನಂತ ಕೇಳಿದೆವು ತಂಗಿ?
ಪರಮಾತ್ಮನ ತಾಯಿ ತಂದೆ ಯಾರು?
ಹಾ, ಕೇಳ್ಯವ್ರಲ್ಲ.
ಅವನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಠಿಕಾಣ ಯಾವ್ದ?
ಹೌದಲ್ಲ.
ನಿನ್ನ ಠಿಕಾಣ ಕೇಳಿಲ್ಲ ಭಾಗವತ, ಅವನಿ ಮುತ್ಯನ ಠಿಕಾಣ ಕೇಳಿನೇ.
ಹಾ, ಪರಮಾತ್ಮಂದು. ಹೌದು ಹೌದಲ್ಲ.
ಬರ್ತೈತೋ ಇಲ್ವೋ?
ಹಾ, ಬಂದ್ರೆ ಹೇಳ್ಬೇಕಲ್ಲ, ಇಲ್ಲಿಕಂದ್ರ
ಬಂದ್ರ ಹೇಳುದ. ಕೆಸರಾಗ ಕಲ್ಲಿಟ್ಟು ಜಿಗಿದಾಗದ ಮಾಡಬೇಡ, ಇದು ಸಂಗೋಗಿ ಊರದ.
ಹೌದು ಹೌದಲ್ಲ.
ಹಾ, ಎಲ್ಲ ಸಂಘ ಕೂಡಿದಾಗ ಒಬ್ಬ ಯೋಗಿ ಆಗ್ಲಕ್ಕ ಬರ್ತದ.
ಹೌದು ಹೌದು ಹೌದಲ್ಲ.
ಸಂಘ ಕೂಡ್ಲಿಕ್ಕ ಯೋಗಿ ಆಗ್ಲಕ್ಕ ಬರಂಗಿಲ್ಲ ಅವಂಗ.
ಇಲ್ಲ.
ಹಂಗ ಸಂಘ ಅನ್ನುವಂಥದ ಮೊದಲು ಏನು ಕೂಡ್ತತಿ ನೋಡ, ಅದ ಬೇಕು ಮೊದಲ.
ಹಾ, ಹೌದು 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 ಹೌದು,
ಹಾ, ಶರೀರ ಅನ್ನುವಂಥ ಸಂಘ ಇರ್ಬೇಕ.
ಇರ್ಬೇಕಲ್ಲ.
ಅದ ಶರೀರ ಹೆಣ್ಣ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣದ.
ಹೌದ. ಹಾ, ಎಲ್ಲ ಹೆಣ್ಣೈತಿ ಅಲ್ಲವಾ?
ಒಂದ್ ಮಾತು ಹೇಳ್ರಿ, ಪರಮಾತ್ಮ ಅಂದ್ರೆ ಹೆಂಗ?
ಏನಂತ? ಹಾ, ಹೆಂಗ್ರಿ?
ಒಳಗಿರೋ ಜೀವಾತ್ಮ ಇದ್ದಂಗತ್ತ ಪರಮಾತ್ಮ.
ಹೋ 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 ಹೋ,
ಜೀವಾತ್ಮ ಇದ್ದಂಗ ಪರಮಾತ್ಮ.
ಇಲ್ಲಿ ಯಾಕ ಅವ ನಮ್ಮ ಒಳಗೆ
ನಮ್ಮ ಒಳಗೆ ಯಾಕದ ನಾವು ಪರಮಾತ್ಮ?
ಹೊರಗಿರ್ಬೇಕಾಗಿತ್ತಲ್ಲ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ಬರಬೇಕಾದ್ರೆ ಶರೀರ ಅನ್ನುವಂಥ ಹೆಣ್ಣು ಬೇಕ.
ಹೌದ. ಹಿಂಗ ಹಾ ಬೇಕು ಬೇಕವ.
ಶರೀರ ಅನ್ನುವಂಥ ಹೆಣ್ಣು ಸಾತ ಕೊಟ್ಟಾಗ ಮಾಡಿರುವಂಥ ಕರ್ಮ ಕಳ್ಕೊಲಕ ಬಂದದ ನಿನಗ.
ಹೌದು ಹೌದಲ್ಲ.
ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ, ಬಹಿರಂಗದಾಗಾದ್ರೂ ನೀನಾಗೆ ನನ್ನ ಮನೆಗೆ ಬಂದಿ, ಅಂತರಂಗದೊಳಗಾದ್ರೂ ನೀನಾಗೆ ನನ್ನ ತಕನ ಬಂದದಿ.
ಇಲ್ಲ, ಬಂದಾನ ಅಲ್ಲಾದ್ರೂ ಬಂದಾನ ತಂಗಿ.
ಹೆಂಗ ಬರಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹೆಂಗ್ರಿ?
ನಿನ್ನ ಗ್ಯಾರಂಟಿ ನನಗಿಲ್ಲ.
ಹೌದು ಹೌದಲ್ಲ.
ನಿನಗಾಗ ಬಾ ಅಂತೇಳಿ ನಾ ಟಪಾಲದು ಹಾಕೈತೆ ನನ್ನ ಶರೀರ.
ಇವ್ರು ಹೆಂಗದಾರ ಹೇಳೇನ್ರಿ?
ಅದು ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಮನಮೋಕಾಮಿನ ಚಟ ಐತಿ ಅವ್ರಿಗೆ. ಆರು ತಿಂಗಳು ಈ ಕಡೆ, ಆರು ತಿಂಗಳು ಆ ಕಡೆ.
ಹೌದು ಹೌದು, ಎರಡು ಕಡೆ ಹೊಡ್ಯಾವ.
ಬಾಗಪ್ಪ ಜನ ಕೆಲಸ ನಡೆದದ.
ಹೌದು ಹೌದಲ್ಲ.
ಈಗ ಒಟ್ಟ ಶಕ್ತಿ ಇದ್ದಿದ್ದಿಲ್ಲ, ಸಂಬ ಇದ್ದ ತಾವಂದು ಬಂದದ ಲೆಕ್ಕ.
ಅವ್ರು ಹೇಳ್ತಾರಲ್ಲ.
ನಮ್ಮದು ಹೆಂಗ?
ಹೆಂಗ್ರಿ?
ನೀರ ನಿರಾಕಾರ ನಿರ್ಗುಣದ ಅಚ್ಚಿಕ್ಕ ಶಕ್ತಿ ಇದಾವತ್ತ ನಂದು ಸಿದ್ಧಾಂತ ಐತಿ.
ಶಕ್ತಿ ಅದಾಳ. ಹೌದು ಹೌದಲ್ಲ.
ನಡಿಲಿ.